ರಂಗಿ, ನಿಮ್ಮಪ್ಪನ ಕಣ್ಣೆ ತಪ್ಪಿಸಿ ಮದುವೆ ಅಂತೂ ಆದಂಗಾತು.
ಮದ್ವೆ ಅಂತ ಆಗಿ ನಮ್ಮ ಅಪ್ಪನ ಕಣ್ ತಪ್ಸಿ, ಆದ್ರ ನಮ್ಮ ಅಪ್ಪನ ಆಶೀರ್ವಾದ ತಗೋಬೇಕಂದ್ರ ಭಾಳಷ್ಟು ಹೆದರಿಕೆ ಬರಾಕತ್ತೈತಿ ನನಗ.
ಅದಕ್ಕೆ ಯಾಕೆ ಹೆದರಿತೆ? ಸಟ್ಟನ್ ಹೋಗಿ ನಿಮ್ಮ ಅಪ್ಪನ ಯಾರೋ ಕಾಲ ಹಿಡ್ಕೊಂಡು ಬಿಡೋನು.
ಏ ನಮ್ಮಪ್ಪಂದ ಆಲ ರೇ ಆಲ, ಆಮಚ ಪಪ್ಪ ಆಲ ರೇ.
ನಿಮ್ಮಪ್ಪ ಬಂದ, ರೆಡಿ ಆಗ್ಯಾರೋ.
ಶ್ರೀ ಶ್ರೀಗಿರಿ ಮಾಂತ ಮಲ್ಲಯ್ಯಗೆ ಚಜಿ ರೊಟ್ಟಿ ಚೌಳಿಕಾಯಿ ಗೋವಿಂದ ಗೋವಿಂದ.
ಆಶೀರ್ವಾದ ಮಾಡ್ರಿ ಹಿರಿಯರ.
ನೀವು ನೂರು ವರ್ಷ ಸುಖದಿಂದ ಬಾಳ್ರಿ, ಒಂದು ಡಜನ್ ಮಕ್ಕಳನ್ನು ಹಿಡಿದು ಸುಖದಿಂದ ಬಾಳರಿ.
ಅಪ್ಪಾಜಿ
ಮಾಮಾರ, ನೀವು ಯಾಕೆ ಡ್ರೆಸ್ ಹಾಕಿರಿಪ್ಪ?
ಕಾಶ ಮಗನ, ನೀ ಪ್ರೀತಿ ಮಾಡದ ಹುಡುಗಿ ರಂಗೆ ಹೊಡ್ಕೊಂಡು ಹೋದ. ನೀ ಹಿಂಗೆ ನಿತ್ಯಲೋ ನಿನ್ನ ಬಾಯಿ ನಡ ಒಯ್ದು.
ನೋಡ್ತಾರಿ ಮಗನಿಗೆ.
ಕಡೆಗೆ ನಿನ್ನ ನಗಾರಿ ಅವ್ರಿಗೆ ಹಡಕಿನ ಮ್ಯಾಗಾರಿ ಬಗ್ಯೋ ನಿನ್ನ ಬಾಯಿ ನಡ.
ನಮ್
ನಗದ ಮ್ಯಾಗರೆ ಕುಣ್ಕೋ ತೋಲಿ ಹೋ ಕುರ್ಜಾಲ್ಯ.
ನಮ್ದು ಕಣಿ ಬೇರೆ ಕೆಟ್ಟೈತಲ್ಲೋ ರಂಗಪ್ಪ. ಪ್ರೀತಿಯ ಪರಿವಾಳ
ಹಾರಿ ಹೋದ ಗೆಳೆಯ ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ, ಪ್ರೀತಿಯ ಪಾರಿವಾಳ ಹಾರಿ ಹೋದ ಗೆಳೆಯ ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ. ಮರಿ ಅಂದರೆ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ರಂಗಪ್ಪ ರಂಗವ್ವ, ನಿಮ್ಮ ಪ್ರೇಮ ದಾರಿ ನಡಿತೀನಿ ಮುಂದ, ನಾವು ಹೋಗ್ಯಾವ ಇನ್ನ.
ಹೋಗ್ತೀನಿ ಬಾ ನೋಡು, ಹೋಗು.
ನಾ ಕೊಟ್ಟ ಮುಗುಬಟ್ಟು ತೆಗದೇನ, ಜೀವನದ ಪ್ರೀತಿ ಹುಗುದೇನ. ನಾ ಕೊಟ್ಟ ಮುಗುಬಟ್ಟು ತೆಗದೇನ, ಜೀವನದ ಪ್ರೀತಿ ಹುಗುದೇನ. ಮೂರು ವರ್ಷದ ಪ್ರೀತಿನ ಮೂರೇ ದಿನದಾಗ ಮುಗುದೇನ.
ನೋಡ್ರಪ್ಪ, ನಾರೇಶ್ ಪುರೋಹಿತ ಆಗಿ ಬಂದ ಇವರೇ ಇವ ರಂಗ್ಯಾರೆ ಹೊಡ್ಕೊಂಡು ನೆತ್ತ ಚಲೋ ಮಾಲೆ ತೊಗೊಂಡು ನಿತ್ತಾನ. ಪೈ ಪೈಲಾನೇ ಹೇಳ್ಯಾನ ಮಗ ಬಾಳಿ ಗಿಡ ಅಂತೇಳಿ. ಹಚ್ಚನ ಮಗ ಬಾಳಿ ಗಿಡ, ಮ ಬಾಳಿ ಗಿಡ ಹೆಸರು ಎಲ್ಲ ಜಾಲಿ ಕಂಟಿ ಗಿಂಟಿ ಹೇಳ್ಯಾನ. ನೋಡು ಕಾಶಿಮ, ನಿನ್ನ ಕೈಯನಂತರೂ ಪಕ್ಕಾ ಜಾರಿ ಅದ. ಹೋಗ್ಲಿ ಬಿಡು. ಅವ್ನವ್ ನಾವರ ಹನಿಮೂನ್ ಮಾಡಿ ಹಣಮ ಮುಂದಿನ ವರ್ಷ ಹನುಮಾನ್ ಜಾತ್ರೆ ಐತಿ, ಹನ್ನೆರಡು ಮಕ್ಕಳ ರೆಡಿಲಿ. ಇವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀನಿ, ನಡಿ ಹೋಗನು.
ಏ ನಿನ್ನ ನಮ್ಮವನ್ ಬೇವರ್ಸಿ, ನೀನು ಅವನು ಹುಟ್ಟಾಳೆ ಸೂಲಿಗಿತ್ತಿ ಕೈಯರ್ ಸಿಕ್ಕಿದೆ ಇಲ್ಲ ಅಂತೀನಿ. ನಿನ್ನವನಿ ಅಂತ ಆಪ್ ಹುಟ್ಟಿದೆವು ನಡಿ. ನಿನ್ನವನವ್ರು ಹನಿಮೂನ್ ಕೋತಾರ ನಡಿ.
ರಂಗಿ, ಇದೇ ಉರುಪನಾಗ ಹೊಡಿಯೋದು ಪಂಕ.
ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕತೈ, ಮಾವ ಅಂದ್ರ ಬಡ ಸಾತಾಳೋ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಎಲ್ಲದಕ್ಕೂ ಆಗಿ ನಿಂತೇನಿ ನಾ ಸೊಯ್, ಎಲ್ಲದಕ್ಕೂ ಆಗಿ ನಿಂತೇನಿ ನಾ ಸೊಯ್. ಬ್ಯಾಡ ಅಂದ್ರ ಬಿಡ ಬ್ಯಾಡ ನೀ ಒಟ್ಟ ಬಾಯಿ, ಕುಣಿ ಬಾ ನನ್ ಜೋಡಿ ಕಕತೈ, ಕುಣಿ ಬಾ ನನ್ ಜೋಡಿ ಕಕತೈ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ. ಕಟಿಯೋ ಕಟಿ ಹೊಂಟಗತಿ ಕುಣಿಸ, ಬೆಳಗಾವಿ ಬೀಸ, ನಿನ್ನ ಮ್ಯಾಲ ಮನಸ ಕಾಣ್ತೈತಿ ಕನಸ. ವಯಸ್ಸು ಇದ್ದಾಗ ಮಾಡೋನು ಬಾಸರಸ. ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕತೈ, ಮಾವ ಅಂದ್ರ ಬಡ ಸಾತಾಳೋ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಕುಣಿತಾಳೋ ಕುಣಿತಾಳ, ನೆಲಗ ಕಾಲ್ ಹಾಕಿದ ಕುಣಿತಾಳ, ಜಿಗಿತಾಳ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಬಶಲ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ನಿತ್ತು ಹೊಡಿತನ ಸೀಳ. ಕಟಿಯೇ ಕಟಿ ಕುಣಿತಾಳ ಕುಣಿತಾಳ, ನೆಲಕ ಕಾಲ ಹಚ್ಚದ ಕುಣಿತಾಳ, ಜಿಗಿತಾಳ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಮೇಕಪ್ ಮಾಡಿಕೊಂಡು ಮಾಡ್ತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದು ಬರ ಕೂಸ. ಪೌಡರ ಹಚ್ಚ ಪೌಡರ ಕೆರಂಬೋರ್ಡ ಆಟ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರ್ತವ ಕೂದಲ. ನಾ ಬರುತ್ತೂನಂತ ತೆರೆದಿಟ್ಟಿರ್ತ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನ್ಯಾಗ ಇದ್ರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರ್ತವ ಕೂದಲ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗ್ತೈತಿ.